ಓಂ ಭೂರ್ಭುವಸ್ವಾಹ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ನಮೋ ಭಾಸ್ಕರಾಯ ನಮಃ. ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲ ಆತ್ಮೀಯ ವೀಕ್ಷಕರಿಗೆ tulasi kannada ಚಾನಲಿಂದ ಸ್ವಾಗತ ಮತ್ತು ಸುಸ್ವಾಗತ. ಪ್ರತಿಯೊಂದು ಮನಸ್ಸಲ್ಲೂ, ಪ್ರತಿಯೊಬ್ಬ ಜನರ ಮನಸ್ಸಲ್ಲೂ ತಮ್ಮ ವಿದ್ಯಾಭ್ಯಾಸದ ಪೀರಿಯಡಲ್ಲಿ ಆಗಿರ್ಬೋದು, ಸ್ವಲ್ಪ ಬುದ್ಧಿ ಬಂದಾಗಿರ್ಬೋದು, ಒಳ್ಳೆಯ ಜಾಬ್ ಹಿಡಿಬೇಕು, ಅದರಲ್ಲೂ ಕೂಡ ಸರ್ಕಾರ ಜಾಬ್ ಹಿಡಿಬೇಕು ಅಂತಕ್ಕಂಥದ್ದು ಎಲ್ಲರೂ ಮನಸ್ಸಲ್ಲಿರುತ್ತೆ. ಒಳ್ಳೆ ಜಾಬ್ ಹಿಡಿಬೇಕು ಅಂತಕ್ಕಂಥದ್ದು. ಓದ್ತಾ ಓದ್ತಾ ನಮ್ಮ ಕೆಲವು ಜಾತಕ ಕೆಲವೊಬ್ಬೊಬ್ಬರು ಕೇಳ್ತಿರ್ತಾರೆ, ನಮ್ಮ ಜಾತಕದಲ್ಲಿ ಸರ್ಕಾರ ಯೋಗ ಇದೆಯಾ, ಸರ್ಕಾರ ಜಾಬ್ ಸಿಗ್ತಕ್ಕಂಥ ಯೋಗ ಇದೆಯಾ, ಯಾವ ಒಂದು ಕೆಲಸದಲ್ಲಿ ನಮಗೆ ಒಳ್ಳೆಯ ಸ್ಥಾನ ಸಿಗುತ್ತೆ. ಹಾಗೆ ನೋಡಿ, ಇನ್ನೊಂದು ವಿಚಾರ, ಎಲ್ಲ ಒಂದು ಗ್ರ್ಯಾಜುಯೇಟ್ ಸ್ಟೂಡೆಂಟ್ಗಳು ಡಾಕ್ಟರ್ಸ್ ಆಗಿರ್ಬೋದು ಅಥವಾ ಇಂಜಿನಿಯರ್ಗಳಾಗಿರ್ಬೋದು ಅಥವಾ ಯಾವುದೇ ಒಂದು ಡಿಗ್ರಿ ಹೋಲ್ಡರ್ಸ್ ಆಗಿರ್ಬೋದು, ಕೆಲವೊಂದೊಂದು ಅವ್ರಿಗೆ ಮನಸ್ಸಲ್ಲಿ ಬರ್ತಕ್ಕಂಥದ್ದು, ನಾನು I A S ಅಧಿಕಾರಿ ಆಗ್ತೀನ ಅಥವಾ ಕೆ ಎ ಎಸ್ ಅಧಿಕಾರಿ ಆಗ್ತೀನ, ಅಡ್ಮಿನಿಸ್ಟ್ರೇಟಿವ್ ಲೆವೆಲ್ ಆಗಿರ್ತಕ್ಕಂಥ ಹುದ್ದೆಗಳು ನಮಗೆ ಸರ್ಕಾರ ಹುದ್ದೆಗಳು ಸಿಗುತ್ತಾ, ಈ ರೀತಿಯಾದಂಥದ್ದನ್ನು ನೋಡ್ತಲೇ ಇರ್ತಾರೆ ಕೆಲವರು. ಆದರೆ ಅವ್ರು ಏನು ಮಾಡ್ತಾರೆ, ಕೆಲವೊಬ್ಬೊಬ್ಬರು ಈ ರೀತಿ ಒಂದು ಈ ಒಂದು ಅಡ್ಮಿನಿಸ್ಟ್ರೇಟಿವ್ ಹುದ್ದೆಗೋಸ್ಕರ ತಮ್ಮ ವಯಸ್ಸನ್ನೇ ಮೀರಿ ಯಾವುದೇ ಆದಂಥ ಕೆಲಸಗಳನ್ನು ಸಿಕ್ಕಿದ್ರೂ ಕೂಡ ಅದನ್ನು ದೂರ ತಳ್ಳಿ ಈ ಸರ್ಕಾರದ ಕೆಲಸಕ್ಕೋಸ್ಕರ ಹೋರಾಟ ಮಾಡ್ತಲೇ ಇರ್ತಾರೆ. ಅದು the most dangerous ಆಗಿಬಿಡುತ್ತೆ. ಯಾಕೆಂದರೆ ವಯಸ್ಸು ಕೂಡ ನಮಗೆ ಹಾಳಾಗ್ಬಿಡುತ್ತೆ. ಕೆಲವೊಬ್ಬರು ಮೂವತ್ತೈದು ಮೂವತ್ತು ಕೆಲವೊಬ್ಬ ಒಂದೊಂದು ಕೆಟಗರೀಸ್ಗೆ ಮೂವತ್ತಾರು ಮೂವತ್ತೇಳು ವರ್ಷದವರೆಗೂ ಇರಬಹುದು, ಮೂವತ್ತೆಂಟು ವರ್ಷದವರೆಗೂ ಕೂಡ ಸರ್ಕಾರ ಕೆಲಸ ಸಿಗ್ತಕ್ಕಂಥದ್ದು ಇರಬಹುದು. ಆದರೆ ಅವರು ದುಡಿತಕ್ಕಂಥ ಹಣ, ಆ ವಯಸ್ಸು, ಅವರು ಇರ್ತಕ್ಕಂಥ ವಯಸ್ಸು ಎಲ್ಲದನ್ನು ಕೂಡ ಹಾಳು ಮಾಡ್ಕೊಂಡು ಅದಕ್ಕೆ ಕೂತ್ಕೊಳ್ತಾರೆ. ದೊಡ್ಡ ದೊಡ್ಡ ಇಂಜಿನಿಯರ್ಗಳು ನಾನು ಮಾಡ್ತೀನಿ, ತುಂಬ ಕೆಪಾಸಿಟಿ ಇರುತ್ತೆ ಅಂತಕ್ಕಂಥದ್ದನ್ನು ನೋಡ್ತಲೇ ಇರ್ತಾರೆ. ಇಲ್ಲಿ ಸರ್ಕಾರಿ ಕೆಲಸ ಸಿಗ್ತಕ್ಕಂಥ ಒಂದು ಹಾರಸ್ಕೋಪ್ ಹೇಗಿರುತ್ತೆ ನಿಮಗೆ ಸಣ್ಣದಾಗಿ ಅನಲೈಸ್ ಮಾಡಿಕೊಡ್ತೇನೆ. ಸರ್ಕಾರಿ ಕೆಲಸ ಸಿಗ್ತಕ್ಕಂಥ ಒಂದು ಹಾರಸ್ಕೋಪು ನೋಡೋದಾದರೆ ಒಂದು ಒಂದು ಸಿಗ್ನಿಫಿಕೆನ್ಸ್ ಕೊಡುತ್ತೆ ನಮಗೆ ಹಾರಸ್ಕೋಪು. ಸೂರ್ಯ ಸೂರ್ಯನ ನಕ್ಷತ್ರಗಳಲ್ಲಿ ಇದ್ದಾಗ, ಸೂರ್ಯ ಉಚ್ಚಸ್ಥಾನಗಳಲ್ಲಿದ್ದಾಗ, ಹಾಗೆ ಸೂರ್ಯ ಸ್ವಂತ ಮನೆಯಲ್ಲಿದ್ದಾಗ, ಹಾಗೆ ಸೂರ್ಯ ಚಂದ್ರನ ನಕ್ಷತ್ರದಲ್ಲಿದ್ದಾಗ, ಚಂದ್ರ ಚಂದ್ರನ ನಕ್ಷತ್ರದಲ್ಲಿದ್ದಾಗ, ಸೂರ್ಯ ಚಂದ್ರನ ನಕ್ಷತ್ರಗಳಲ್ಲಿದ್ದಾಗ, ಈ ರೀತಿಯಾಗಿ ಒಂದು ಸಣ್ಣದಾಗಿ ಸಿಗ್ನಿಫಿಕೆನ್ಸ್ ನಮ್ಮ ಜಾತಕ ಕೊಡುತ್ತೆ. ನಮಗೆ ಅಥಾರಿಟಿ ಜಾಬ್ ಸಿಗಬೇಕಾದ್ರೆ ಹತ್ತನೇ ಮನೆ ಭಾಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಅಥಾರಿಟಿ ಅಂದರೆ ಭಾಳ ಮುಖ್ಯ ಹುದ್ದೆಗಳು, ಇನ್ I I A S, K S, I P S ಯಾವುದೇ ಆಗಿದ್ದೊಂದು ಹತ್ತನೇ ಮನೆ ಭಾಳಷ್ಟು ಇಂಪಾರ್ಟೆಂಟ್. ಅದು ಸಿಗಬೇಕಾ ನಿಮಗೆ ಸರ್ಕಾರಿ ಕೆಲಸ ಇದೆಯಾ ಇಲ್ಲವೋ ಜಾತಕಗಳನ್ನು ನೋಡಬೇಕಾಗುತ್ತೆ. ಒಂದನೇ ಮನೆ, ಆರನೇ ಮನೆ, ಹತ್ತನೇ ಮನೆ ನಮಗೆ ಅಡ್ಮಿನಿಸ್ಟ್ರೇಟಿವ್ ಆಗಿರ್ತಕ್ಕಂಥ ಕೆಲಸಗಳನ್ನು ತಂದುಕೊಡುತ್ತೆ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಜಯವನ್ನು ತಂದುಕೊಡ್ತಕ್ಕಂಥ ಕಾಂಬಿನೇಷನ್ ಆಗಿರುತ್ತೆ. ಇದು ನಿಮ್ಮ ಜಾತಕದಲ್ಲಿದೆಯಾ? ಹಲವಾರು ಜನರು ಇವತ್ತು ದುಡ್ಡು ಕೊಟ್ಟು ಸರ್ಕಾರಿ ಕೆಲಸಗಳನ್ನು ಮೀಡಿಯೇಟ್ರ್ ಮೂಲಕ ಮಾಡ್ಕೊಳ್ತಕ್ಕಂಥದ್ದು ನಾವೆಲ್ಲ ಸರ್ವೇ ಸಾಮಾನ್ಯವಾಗಿ ನೋಡಿರ್ತೀವಿ. ದುಡ್ಡು ಕೊಡ್ತೀವಿ, ಕೆಲಸ ಆದಮೇಲೆ ನಿಮಗೆ ದುಡ್ಡು ಕೊಡಿ ಅನ್ನೋರು ಕೆಲವರು ಇದ್ದಾರೆ, ಇಲ್ಲ ಇಷ್ಟು ದುಡ್ಡು ಕಟ್ಟಿ ನಾವು ಕೆಲಸ ಕೊಡಿಸ್ತೀವಿ ಅನ್ನೋರು ಇದ್ದಾರೆ. ಮೊದಲನೇದಾಗಿ ಅದರಿಂದ ಜನಗಳು ತುಂಬ ಮೋಸ ಹೋಗ್ತಾರೆ. ಯಾಕೆಂದರೆ ಕೊಟ್ಟಿರ್ತಾರೆ ದುಡ್ಡು, ಪ್ರಭಾವ ವ್ಯಕ್ತಿಗಳಾಗಿರ್ತಾರೆ, ದುಡ್ಡು ವಾಪಸ್ ಬರೋದು ಕಷ್ಟ ಆಗ್ತದೆ. ಕೊಟ್ಟು ಕೊಟ್ಟವನು ಇಸ್ಕೊಂಡು ಕೊಟ್ಟನು ಕೋಡಂಗಿ ಇಸ್ಕೊಂಡನು ವೀರಭದ್ರ, ಈ ರೀತಿಯಾಗಿ ಅವರ ಹಣನೂ ಇರೋದಿಲ್ಲ, ಇತ್ಲ ಕೆಲಸನೂ ಇರೋದಿಲ್ಲ. ನಿಮ್ಮ ಜಾತಕದಲ್ಲಿ ಇದೆಯಾ ನಿಖರವಾಗಿ ನೂರಕ್ಕೆ ನೂರು ಭಾಗ ಹೇಳುತ್ತೆ. ನೂರಕ್ಕೆ ನೂರು ಭಾಗ ನಿಮಗೆ ಸರ್ಕಾರಿ ಜಾಬ್ ಸಿಗುತ್ತಾ ಹೇಗೆ? ಮ್ಯಾಕ್ಸಿಮಮ್ ಸಿಗುತ್ತೆ ಹತ್ತು ಹನ್ನೊಂದು. ಯಾಕೆಂದರೆ ನೋಡಬೇಕಾಗುತ್ತೆ, ನಾವು ಪ್ರತಿಯೊಂದನ್ನು ನೋಡಿ ಅನಲೈಸ್ ಮಾಡಿ ಸಿಗುತ್ತಾ ಜಾಬು, ಸರ್ಕಾರಿ ಕೆಲಸ ಇದೆಯಾ, ಟೂ ಹಂಡ್ರೆಡ್ ಪರ್ಸೆಂಟ್ ಪ್ರಿಡಿಕ್ಷನ್ ಮಾಡಿಕೊಡ್ಬೋದು. ಟೂ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸೂರ್ಯ ಹತ್ತನೇ ಮನೆಯಲ್ಲೇ ಇದೆಯಾ ಅಂತ ಕ್ಷಣಕ್ಕೆ ಸರ್ಕಾರಿ ಕೆಲಸ ಸಿಗೋದಿಲ್ಲ. ಯಾವುದೇ ಒಂದು ಗ್ರಹ ಹತ್ತು ಹನ್ನೊಂದನೇ ಮನೆಯಲ್ಲಿದೆ, ಆ ಒಂದು ಕಾರಕತ್ವ ಕೊಡ್ತಾ ಇದೆ ಅಂದಾಗ ಸರ್ಕಾರಿ ಕೆಲಸ ಸಿಗೋದಿಲ್ಲ. ಹಾಗೆ ಸೂರ್ಯ ಚಂದ್ರ ನಕ್ಷತ್ರ, ಸೂರ್ಯ ಸೂರ್ಯ ನಕ್ಷತ್ರ, ಚಂದ್ರ ಚಂದ್ರ ನಕ್ಷತ್ರದಲ್ಲಿದ್ದಾಗಲೂ, ಸೂರ್ಯ ಉಚ್ಚ ಸ್ಥಾನಗಳಲ್ಲಿ, ಸೂರ್ಯ ಸ್ವಂತ ಮನೆಗಳಲ್ಲಿದ್ದಾಗಲೂ ಕೂಡ ನಿಮಗೆ ಸರ್ಕಾರಿ ಕೆಲಸ ಸಿಗೋದಿಲ್ಲ. ಆದರೆ ನಿಮಗೆ ಯಾವ ದಶಾ ನಡೀತಿದೆ ನೋಡಬೇಕಾಗುತ್ತೆ. ಯಾವುದೋ ಗುರು ದಶಾ ನಡೀತಿದೆ, ಪಂಚಮ ಸ್ಥಾನದಲ್ಲಿ ಗುರು ಇದ್ದಂದ್ರೆ ಕೆಲಸನೇ ಇರೋದಿಲ್ಲ, ಇಂಪಾರ್ಟೆಂಟ್ ನಿಮಗೆ. ಅದು ಐದು ಐ ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಜೊತೆಲಿದೆ ಅಂದರೆ ನಿಮಗೆ ಸರ್ಕಾರಿ ಯೋಗ ಬರಕ್ಕೆ ಚಾನ್ಸೇ ಇಲ್ಲ. ಗುರು ಬೈ ಚಾನ್ಸ್ ಏನಾದರೂ ಸೂರ್ಯನ ಒಂದು ಮಖ ಸಿಂಹರಾಶಿಯಲ್ಲಿ ಇದೆಯೋ ಅಥವಾ ಸೂರ್ಯ ನಕ್ಷತ್ರದಲ್ಲಿ ಇದೆಯೋ, ಆ ನಕ್ಷತ್ರ ಆ ಬಲವನ್ನು ಕೊಡುತ್ತಾ ಅಥವಾ ಆ ನಕ್ಷತ್ರ ಸೂರ್ಯನ ಸೂರ್ಯ ಗುರುವಿನ ಒಂದು ಅಂಶವನ್ನು ಕೊಡ್ತಾ ಇದೆಯಾ, ಇದನ್ನು ನೋಡಿ ನಿರ್ಣಯ ಮಾಡಬೇಕಾಗುತ್ತೆ. ಅದು ಕೂಡ ಹತ್ತು ಮತ್ತು ಹನ್ನೊಂದನೇ ಮನೆ ಬಹಳಷ್ಟು ಬಹಳ ಮುಖ್ಯ ಆಗುತ್ತೆ. ಸ್ನೇಹಿತರೆ, ನೀವು ದಯಮಾಡಿ ನಿಮ್ಮ ಒಂದು ಏಜ್ ಆಗಿರ್ಬೋದು, ನಿಮ್ಮ ಒಂದು ಯಾವುದೇ ಸಮಸ್ಯೆ ಆಗಿರ್ಬೋದು, ಹಣದ ಮೂಲಕ ಸಿಗುತ್ತಾ ಅಥವಾ ಮತ್ತೊಂದು ಬೇರೆ ದಾರಿ ಇಟ್ಕೊಂಡೋಗಿ ನಮಗೆ ಇನ್ಫ್ಲೂಯೆನ್ಸ್ ಮೂಲಕ ಸಿಗುತ್ತಾ, ಮ್ಯಾಕ್ಸಿಮಮ್ ತಪ್ಪಾಗುತ್ತೆ. ನೋಡಿ, ನೀವು ಏನು ಮಾಡೋದು, ಎಷ್ಟೋ ದುಡ್ಡನ್ನು ಕಳ್ಕೊಳ್ತೀರ, ಲಕ್ಷಾನುಗಟ್ಟಲೆ ದುಡ್ಡನ್ನು ಕಳ್ಕೊಳ್ತೀರ, ಮ್ಯಾಕ್ಸಿಮಮ್ ಕಳ್ಕೊಂಡಿದ್ದೀರಾ ಕೂಡ. ನೀವು ಅಟ್ಲೀಸ್ಟ್ ಒಬ್ಬ ಒಳ್ಳೆ ಜ್ಯೋತಿಷಿಗಳ ಹತ್ರ ಹೋದಾಗ ಯಾವ ಸಮಯ ನಮಗೆ ಸರ್ಕಾರಿ ಕೆಲಸ ಸಿಗುತ್ತೆ, ಈ ಕೆಲಸದಲ್ಲಿ ಪ್ರಯತ್ನ ಮಾಡಿದ್ರೆ ನಾವು ಸಕ್ಸಸ್ ಸಿಗುತ್ತಾ, ಮ್ಯಾಕ್ಸಿಮಮ್ ಹೇಳುತ್ತೆ, ಮ್ಯಾಕ್ಸಿಮಮ್ ಜ್ಯೋತಿಷ್ಯ ಹೇಳುತ್ತೆ. ಜ್ಯೋತಿಷ್ಯ is only the indication, G P S maximum ಹೇಳ್ತಲೇ ಇರ್ತೀನಿ ನಾನು. ಹಾಗಾಗಿ ಸರ್ಕಾರಿ ಕೆಲಸ ಸಿಗೋದಕ್ಕೆ ಭಾಳಷ್ಟು ಮುಖ್ಯವಾಗಿ ಆರು ಹತ್ತು, ಆರನೇ ಮನೆ ಅಂದರೆ ಕೆಲಸದ ಸ್ಥಾನ, ಕೆಲಸ ಸಿಗ್ತಕ್ಕಂಥ, ಹತ್ತು ಅಥಾರಿಟಿ, ಹತ್ತನೇ ಮನೆ ಸರ್ಕಾರದ ಒಂದು ಸಿಗ್ನಿಫಿಕೆನ್ಸ್ ಕೊಡುತ್ತೆ. ಸರ್ಕಾರ ಗೌರ್ಮೆಂಟ್ ಜಾಬ್ಗೆ ಹತ್ತನೇ ಮನೆ ಭಾಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿಯಾಗಿ ನಿಮ್ಮ ಜಾತಕದಲ್ಲಿ ಇದೆಯಾ ನಿಮಗೆ ಇವೆಲ್ಲ ಏನೂ ಇಲ್ಲ, ಸೂರ್ಯ ಸೂರ್ಯ ನಕ್ಷತ್ರದಲ್ಲಿ, ಚಂದ್ರ ಚಂದ್ರ ನಕ್ಷತ್ರದಲ್ಲಿ, ಸೂರ್ಯ ಸ್ವಂತ ಮನೆ ಅಥವಾ ಮತ್ತೊಂದರಲ್ಲಿ ಇಲ್ಲ ಅಂದಾಗಲೂ ಕೂಡ ದಶಾದಲ್ಲಿ ಹತ್ತನೇ ಮನೆ ದಶ ನಡೀತಾ ಇದೆಯಾ, ಹತ್ತು ಹನ್ನೊಂದನೇ ಮನೆ ದಶ ಇದೆಯಾ, ಹತ್ತನೇ ಮನೆ ದಶ ಹನ್ನೊಂದನೇ ಅಧಿಪತಿ ಹತ್ತರಲ್ಲೂ ಕೂತಾಗಲೂ ಕೂಡ ನಿಮಗೆ ಮ್ಯಾಕ್ಸಿಮಮ್ ಸರ್ಕಾರಿ ಕೆಲಸ ಆ ದಶಾದಲ್ಲಿ ಜೊತೆಗೆ ಆ ಭುಕ್ತಿಯಲ್ಲೂ ಕೂಡ ಇಂಡಿಕೇಶನ್ ಮಾಡಬೇಕು. ಆ ಎರಡೂ ಕೂಡ ನಿಮಗೆ ಹತ್ತನೇ ಮನೆ ದಶ ಹನ್ನೊಂದರು ಫಲಗಳನ್ನು ಕೊಡ್ತಾ ಇದೆಯಾ, ಆರನೇ ಮನೆ ಫಲಗಳನ್ನು ಕೊಡ್ತಾ ಇದೆಯಾ, ಇದನ್ನೆಲ್ಲ ನೋಡಿ ನಿರ್ಣಯ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ನೀವು ಮೋಸ ಹೋಗೋದು ದಯಮಾಡಿ ದೂರ ಮಾಡಿಕೊಡಿ. ಭಾಳಷ್ಟು ಜನ ನನಗೆ ಕರೆ ಮಾಡಿ ಸರ್ಕಾರ ಕೆಲಸ ಇದೆಯಾ, ಬೇರೆ ರಂಗದಲ್ಲಿ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಒಳ್ಳೆ ಇದಕ್ಕಿಂತ ಡಬಲ್ ಡಬಲ್ ದುಡ್ಡು ಮಾಡ್ಬೋದು. ನಿಮಗೆ ಸರ್ಕಾರಿ ಕೆಲಸ ಅಂದ್ರೆ ರಿಸ್ಟ್ರಿಕ್ಟೆಡ್, ಇಷ್ಟೇ ನಂದು ನಿನ್ನ ಟೆರಿಟೋರಿ ಇಷ್ಟೇ ಇರುತ್ತೆ, ಅಷ್ಟರ ಮಾತ್ರ ಸೀಮಿತ ಆಗಿರ್ತಾರೆ. ಹೊರಗಡೆ ನಿಮಗೆ ಬೇಕಾದಷ್ಟು ಅಚೀವ್ ಮಾಡ್ತಕ್ಕಂಥ ಕೆಪಾಸಿಟಿ ಇದ್ದರೂ ಕೂಡ ಆ ಜಾತಕದವರು ಸರ್ಕಾರಿ ಕೆಲಸಗಳನ್ನೇ ಮುಗಿಬಿದ್ದು ಅವರ ವಯಸ್ಸು ಜೊತೆಗೆ ಅವರ ಸ್ಯಾಲ್ರಿ, ಅವರ ಜೀವನವನ್ನೇ ಹಾಳು ಮಾಡ್ಕೊಳ್ತಾರೆ. ಇದ್ದರೆ ಹೋಗಿ, don't worry, no problem. ಇಲ್ವಾ ಬೇರೆ ಮಾರ್ಗದಲ್ಲಿ ತೋರಿಸುತ್ತೆ. ಯಾವ ಮಾರ್ಗದಲ್ಲಿ? ಐದು ಎಂಟು ಹನ್ನೆರಡನೇ ಮನೆಗಳು ನಿಮಗೆ ಪ್ರಾಡಕ್ಟ್ ಡೆವಲಪ್ಮೆಂಟ್ ಮಾಡ್ತಕ್ಕಂಥ ಸಿಗ್ನಿಫಿಕೆನ್ಸ್ ತಂದುಕೊಡುತ್ತೆ, ಫಾರಿನ್ ಹೋಗ್ತಕ್ಕಂಥ ಯೋಗ ತಂದುಕೊಡುತ್ತೆ. ಹಾಗೆ ಪ್ರಾಡಕ್ಟ್ ಡೆವಲಪ್ಮೆಂಟಲ್ಲಿ ನಿಮಗೆ ಭಾಳಷ್ಟು ಪ್ರಾಶಸ್ತ್ಯವನ್ನು ಕೊಡುತ್ತೆ, ಸಾಫ್ಟ್ವೇರಲ್ಲಿ ನಿಮಗೆ ಮ್ಯಾಕ್ಸಿಮಮ್ ಕ್ಲಿಕ್ ಮಾಡುತ್ತೆ. ಯಾ ಅಂದರೆ ನಾವು ಒಂದು ಸರಿಯಾಗಿ ಜಾತಕವನ್ನು ವಿಶ್ಲೇಷಣೆ ಮಾಡಿ ನೋಡೋದು the most important. ಎಲ್ಲರಿಗೂ ಕೂಡ ಮ್ಯಾಕ್ಸಿಮಮ್ ಎಂಥ ಕೆಟ್ಟ ಜಾತಕ ಆದರೂ ಕೂಡ ಒಂದು ಕೆಲಸ ಇದ್ದೇ ಇರುತ್ತೆ, ಅದನ್ನು ನೋಡಿ ನಿರ್ಣಯ ಮಾಡಬೇಕಾಗತ್ತೆ. ಸರ್ಕಾರಿ ಕೆಲಸ ಹುಡುಕ್ತಕ್ಕಂಥವ್ರು ಒಂದು ಸಣ್ಣ ಕಿವಿ ಮಾತು, ನಿಮ್ಮ ಜಾತಕದಲ್ಲಿ ಇದೆಯಾ ಖಂಡಿತವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡ್ಬೋದು, ಡೆಫಿನೆಟಾಗಿ ನಾವು ತಿಳಿಸ್ಕೊಡ್ತೀವಿ ಕೂಡ. ಅದು ಬಿಟ್ಟು ಬೇರೆ ಮಾರ್ಗಗಳನ್ನು ಹಿಡಿಯೋದಕ್ಕೆ ಹೋಗಬೇಡಿ, ಇದೆಯಾ ಇಲ್ವಾ ನೋಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಸರ್ವೇ ಜನ ಸುಖಿನೋ ಭವಂತು.